DK Shivakumar ಅವರು ಕಾಂಗ್ರೆಸ್ಸಿನ ಕಕ್ಷೆಯಿಂದ ಒಂದು ಕಾಲನ್ನ ನಿರ್ದಿಷ್ಟವಾಗಿ ಹೊರಗಡೆ ಇಟ್ಟರೆ ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷರಾದಂಥ ನಂತರ 100 congress ಕಚೇರಿಗಳನ್ನು ರಾಜ್ಯಾದ್ಯಂತ ತೆರೆಯಲಿಕ್ಕೆ ನಾನು ಸಿದ್ಧತೆಯನ್ನ ಮಾಡಿದ್ದೇನೆ. DK Shivakumar ಸ್ವಯಂ ಕೆಪಿಸಿಸಿ ಅಧ್ಯಕ್ಷತೆಯಿಂದ ಮುಕ್ತಗೊಳ್ತೇನೆ ಅನ್ನುವಂಥ ಮಾತಾಡಿದ್ದಿದೆಯಲ್ಲ, ಇದು ಕಾಂಗ್ರೆಸ್ಸಿಗೀಗ ನುಂಗಲಾರದ ತುಪ್ಪ, ಬಿಸಿ ತುಪ್ಪ ಆಗಿದೆ. ಸಿಎಂ ಪಟ್ಟ ಖಂಡಿತವಾಗಿಯೂ ಕಾಂಗ್ರೆಸ್ಸಿನಿಂದ ದಕ್ಕಲಾರದ ತುತ್ತು ಅನ್ನುವಂಥ ನಿರ್ಧಾರಕ್ಕೆ DK Shivakumar ಬಂದ ಹಾಗೆ ಕಾಣುತ್ತೆ. ಇಲ್ಲದೇ ಇದ್ರೆ ಅವರು ಈ ಒಂದು ಸೂಚನೆಯನ್ನ, ಈ ನಿರ್ಧಾರವನ್ನ ತೆಗೆದುಕೊಳ್ಳುವ ಸಾಧ್ಯತೆಯೇ ಇಲ್ಲ. ಕಾಂಗ್ರೆಸ್ಸನ್ನ ಬಿಡುವ, ಇನ್ನೊಂದು ಪರ್ಯಾಯ ಮಾರ್ಗವನ್ನ ತುಳಿಯುವ ಸ್ಪಷ್ಟ ಸೂಚನೆಯನ್ನ DK Shivakumar ಕೊಟ್ಟಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಲಿಗೆ ಸ್ವಾಗತ. karnataka ದ ಒಟ್ಟು ರಾಜಕಾರಣದ ವಿದ್ಯಮಾನಗಳನ್ನು, ಅದರ ಒಳ ತಂತ್ರ ಮಂತ್ರ ಷಡ್ಯಂತ್ರಗಳನ್ನು ಆಗಾಗ ನಿಮ್ಮೆದುರು ಪ್ರಚುರಪಡಿಸ್ತಾ ಇರುವ ಹೊತ್ತಿಗೆ ಇತ್ತೀಚೆಗೆ ನಾವು ಹೆಚ್ಚು DK Shivakumar ಅವರ ಹೆಜ್ಜೆ ಗುರುತುಗಳನ್ನು, DK Shivakumar ಅವರು ಮುಖ್ಯಮಂತ್ರಿ ಆಗುವ ಕನಸಿನತ್ತ ಎಷ್ಟು ಹತ್ತಿರ ಸಾಗ್ತಾ ಇದ್ದಾರೆ, ಎಷ್ಟು ದೂರ ಸರಿತಾ ಇದ್ದಾರೆ, ಅಥವಾ ಅವರನ್ನು ಆ ಗದ್ದುಗೆಯಿಂದ ವಂಚನೆಗೊಳಿಸಲಿಕ್ಕೆ ಯಾವೆಲ್ಲ ಸಿದ್ದು ಬಣ ಕೆಲಸ ಮಾಡ್ತಾ ಇದೆ, ಇವೆಲ್ಲವನ್ನ ನಿರಂತರವಾಗಿ ನಿಮಗೆ ಅಪ್ಡೇಟಿನ ರೀತಿಯಲ್ಲಿ ಕೊಡ್ತಾ ಬಂದಿದ್ದೇನೆ. ಈಗ ಕೊನೆಗೂ ಹಾಗಾದರೆ DK Shivakumar ಅವರು ಕಾಂಗ್ರೆಸ್ಸಿನ ಕಕ್ಷೆಯಿಂದ ಒಂದು ಕಾಲನ್ನು ನಿರ್ದಿಷ್ಟವಾಗಿ ಹೊರಗಡೆ ಇಟ್ಟರೆ ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇದೆ. ಕಾಂಗ್ರೆಸ್ಸಿನಲ್ಲಿ ಯಾವಾಗ ಅಧಿವೇಶನದಲ್ಲಿ, ಬಜೆಟ್ ಅಧಿವೇಶನದಲ್ಲಿ siddaramaiah ನವರು ನಾನೇ 5 ವರ್ಷ ಮುಖ್ಯಮಂತ್ರಿ, ಅಷ್ಟೇ ಅಲ್ಲ 2028ಕ್ಕೂ ಕೂಡ ನಾನೇ ಮುಖ್ಯಮಂತ್ರಿ ಅನ್ನುವಂಥ ಒಂದು ಅಧಿಕೃತವಾದಂಥ ಘೋಷಣೆಯನ್ನು ಮಾಡಿದರು. ಪರ್ಯಾಯವಾಗಿ DK Shivakumar ಕೆಂಡಾಮಂಡಲ ಆದರೂ ಅತ್ಯಂತ ಹೆಚ್ಚು ವಿಚಲಿತಗೊಂಡಂಥ ಕ್ಷಣ ಅಂತ ನಾನು ಭಾವಿಸ್ತೇನೆ. DK Shivakumar ಈಚೆಗೆ ದೆಹಲಿಗೆ ಹೋದಾಗ ಅಕ್ಟೋಬರ್ 31ರ ಗಡುವು, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಿ, ಇಲ್ಲದೇ ಇದ್ದರೆ ನನಗೂ ನನ್ನದೇ ಆದಂಥ ದಾರಿಗಳಿದೆ ಅನ್ನುವಂಥ ಖಡಕ್ಕಾದಂಥ ವಾರ್ನಿಂಗನ್ನು ಕೊಟ್ಟು ಬಂದಿದ್ರು. ಆಮೇಲೆ ರಾಜಣ್ಣ ಇರ್ಬೋದು, ಜಾರಕಿಹೊಳಿ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಈ ಥರದ ವ್ಯಕ್ತಿಗಳು ನನ್ನ ವಿರುದ್ಧ ಮಾತಾಡುವುದನ್ನು ತಕ್ಷಣ ನಿಲ್ಲಿಸುವಂತೆ ತಾಕೀತು ಮಾಡಿ ಅನ್ನುವಂಥ ಮಾತನಾಡಿದರು. ಮುಖ್ಯಮಂತ್ರಿ ಪದವಿ ಸಿಗುವಲ್ಲಿವರೆಗೂ KPCC ಅಧ್ಯಕ್ಷತೆಯನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಮಾತನ್ನು ನೇರವಾಗಿ ಹೇಳ್ತಾ ಬಂದಿದ್ರು. ನನ್ನ ಫ್ರೇಮ್ ಅಂದ್ರೇನು, ನನ್ನ ನೇಮು ಅಂದ್ರೆ ಏನು, ನನ್ನ ವರ್ಚಸ್ಸು ಅಂದ್ರೇನು, ಇಡೀ ರಾಷ್ಟ್ರಮಟ್ಟದ ರಾಜಕಾರಣದಲ್ಲಿ ನಾನು ಗುರುತಿಸ್ಕೊಂಡವನು, ನನ್ನನ್ನೇ ಎಲ್ಲ ಚುನಾವಣೆಗೆ ಯಾಕೆ ಕರೀತಾರೆ, ನಿಮ್ಮನ್ನೇ ಯಾಕೆ ಕರೆಯುವುದಿಲ್ಲ, ಈ ಎಲ್ಲ ಮಾತುಗಳ ಮೂಲಕ DKಶಿ ಅವರು ತನ್ನ ವ್ಯಕ್ತಿತ್ವ, ತನ್ನ ಪ್ರಭಾವ, ತನ್ನ ಇಡೀಯದಾಗಿ ಕಾಂಗ್ರೆಸ್ಸಿನಲ್ಲಿ ನಾನು ಕಟ್ಟಿಕೊಂಡಂಥ ಒಟ್ಟು ವರ್ಚಸ್ಸಿನ ಲೆಕ್ಕಾಚಾರವನ್ನು ಸಾರ್ವಜನಿಕವಾಗಿ ತನ್ನ ವಿರೋಧಿಗಳಿಗೆ, ಅಂದರೆ ಸಿದ್ದು ಬಣಕ್ಕೆ ನೇರವಾಗಿ ಮುಟ್ಟಿಸುವ ಕೆಲಸವನ್ನು ಮಾಡಿದರು. ಅದರ ಮಧ್ಯೆ ನಾನು ಮತ್ತೆ ಮತ್ತೆ ನಿಮ್ಗೆ ಹೇಳಬೇಕಾಗಿಲ್ಲ, ಅವರ ಹಿಂದುತ್ವ, ಕುಂಭಮೇಳ, ಅಮಿತ್ ಶಾ ಒಟ್ಟಿಗೆ ವೇದಿಕೆಯನ್ನು ಹಂಚಿಕೊಂಡದ್ದು, ಕೇಂದ್ರದಲ್ಲಿ ಪ್ರಧಾನಿಯವರನ್ನು ಭೇಟಿಯಾದದ್ದು, ಈಗ ಇತ್ತೀಚೆಗೆ ವಿಜಯೇಂದ್ರನಂಥವರೊಟ್ಟಿಗೆ ಕೂಡ ಒಂದು ಔತಣಕೂಟದಲ್ಲಿ ಭಾಗವಹಿಸಿದ್ದು, ಇವೆಲ್ಲವನ್ನ ನೀವು ಗಮನಿಸಿದ್ದೀರಿ. DK Shivakumar ಎರಡು ದೋಣಿಯಲ್ಲಿ ಸ್ಪಷ್ಟವಾಗಿ ಪ್ರಯಾಣಿಸ್ತಾ ಇರುವುದನ್ನು ಮತ್ತು ಏನಕೇನ ಈ ಬಾರಿ ನಾನು ಮುಖ್ಯಮಂತ್ರಿಯಾಗಿಯೇ ಸಿದ್ಧ ಅನ್ನುವ ಒಂದು ಮಟ್ಟಕ್ಕೆ ಅವರು ಆತ್ಯಂತಿಕವಾದಂಥ ತನ್ನ ರಾಜಕೀಯ ದಾಳವನ್ನು ಉರುಳಿಸ್ತಾ ಇರೋದನ್ನು ನೀವು ಗಮನಿಸಿದ್ದೀರಿ. ಆದರೆ 5 ವರ್ಷ ಆಗುವ ಪೂರ್ವದಲ್ಲಿ KPCC ಅಧ್ಯಕ್ಷತೆಯನ್ನು ವಹಿಸಿಕೊಂಡು 5 ವರ್ಷ ಪೂರೈಸುವ ಕೆಲವು ತಿಂಗಳ ಮೊದಲನೇ KPCC ಅಧ್ಯಕ್ಷನಾಗಿ ಒಂದು ಕೃತಜ್ಞತಾಪೂರ್ವಕವಾಗಿ ಔತಣಕೂಟವನ್ನು ಏರ್ಪಡಿಸಿದರು. ಅದರಲ್ಲಿ ಸಿದ್ದು ಬಣದಲ್ಲಿ ನಿಂತು DKಶಿ ಅವರನ್ನು CM ಪಟ್ಟಕ್ಕೆ ನಾವು ಹತ್ತಿರ ಕೂಡ ಸುಳಿಲಿಕ್ಕೆ ಬಿಡುವುದಿಲ್ಲ, ಸಿದ್ದು ಅವರೇ ಪರಮೋಚ್ಚ ನಾಯಕ karnataka ದಲ್ಲಿ, ಅವರೇ ಮಾಸ್ ಲೀಡರ್, ಅವರೇ 5 ವರ್ಷ ಮುಖ್ಯಮಂತ್ರಿ, ಮತ್ತು ಮುಂದಿನ ಚುನಾವಣೆ 28ರಲ್ಲೂ ಕೂಡ ಅವರ ನೇತೃತ್ವದಲ್ಲೇ ನಡೆಯಬೇಕು ಅನ್ನುವಂಥ ಪಟ್ಟು ಹಿಡಿದಂಥ ಸಿದ್ದು ಅವರಿಗೆ ಬಕೆಟ್ ರಾಜಕಾರಣ ಮಾಡ್ತಾ DKಶಿ ಅವರೇ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನು ಮಾಡ್ತಾ ಇದ್ದಂಥ 3-4 ಜನ ಈ ಔತಣಕೂಟದಲ್ಲಿ ಭಾಗವಹಿಸಿಲ್ಲ. ಈ ಔತಣಕೂಟದ ನಂತರ ಶನಿವಾರ ಅವರು BCC ಅಧ್ಯಕ್ಷರ ಮತ್ತು DCC ಪದಾಧಿಕಾರಿಗಳ ಮುಂಚೂಣಿ ಘಟಕಗಳ ಇಡೀಯದಾದಂಥ ಒಂದು ಸಮಾವೇಶವನ್ನು ಕರೀತಾರೆ.
ಆ ಸಮಾವೇಶದಲ್ಲಿ ಬಹಳಷ್ಟು ಜನ ಸಚಿವರ ದರ್ಪ, ದುರಹಂಕಾರ, ಧಾರ್ಷ್ಟ್ಯ, ಅವರ ವರ್ತನೆ, ಅವ್ರು ಬಳಸುವ ಭಾಷೆ, ಜಿಲ್ಲಾ ಮಟ್ಟದಲ್ಲಿ ಕೂಡ ಯಾವುದೇ ರೀತಿಯಲ್ಲೂ ಜಿಲ್ಲಾ ಪದಾಧಿಕಾರಿಗಳೊಟ್ಟಿಗೆ ಮಿಂಗಲಾಗದೇ ಇರುವಂಥದ್ದು, ಜಿಲ್ಲಾ ಕಚೇರಿಗೆ ಭೇಟಿ ಕೊಡದೇ ಇರುವಂಥದ್ದು, ಈ ಥರದ್ದೆಲ್ಲ ಕಂಪ್ಲೇಂಟ್ ಮಾಡ್ತಾ ಮಾಡ್ತಾ ಹಲವು ವಿಚಾರಗಳು ಅಲ್ಲಿ ಚರ್ಚೆಗೆ ಬರ್ತವೆ. ಅದರಲ್ಲಿ ಒಬ್ಬರಿಗೆ ಎರಡು ಅಧಿಕಾರದ ಈ ಪ್ರಶ್ನೆ ಕೂಡ ಅಲ್ಲಿ ಬರುತ್ತೆ, ಎರಡು ಹುದ್ದೆ. ಆವಾಗ DKಶಿ ಅವರು ತಾನೇ ಮುಂದಾಗಿ ಹೇಳ್ತಾರೆ, ನಾನೇ ಇದ್ದೇನಲ್ಲ ಎರಡು ಹುದ್ದೆಯಲ್ಲಿ, AICC ಅಧ್ಯಕ್ಷರಾದಂಥ mallikarjun kharge ಅವರು ಇದ್ದಾರೆ, ಎರಡು ಹುದ್ದೆಯನ್ನು ನಿಭಾಯಿಸ್ತಾ ಇದ್ದಾರೆ ಅನ್ನುವ ಮೂಲಕ ಮಾತನ್ನು ಮುಂದುವರಿಸ್ತಾರೆ. karnataka ದಲ್ಲಿ ನಾನು KPCC ಅಧ್ಯಕ್ಷನಾದಂಥ ನಂತರ 100 congress ಕಚೇರಿಗಳನ್ನು ರಾಜ್ಯಾದ್ಯಂತ ತೆರೆಯಲಿಕ್ಕೆ ನಾನು ಸಿದ್ಧತೆಯನ್ನು ಮಾಡಿದ್ದೇನೆ. ಇನ್ನು ಕೆಲವೇ ಒಂದು ತಿಂಗಳಲ್ಲಿ ಆ 100 ಕಚೇರಿಗಳ ಶಂಕುಸ್ಥಾಪನೆಯನ್ನು ಮಾಡಿಸ್ತೇನೆ, ರಾಹುಲ್ ಗಾಂಧಿ ಮತ್ತು kharge ಅವರ ಮೂಲಕವೇ ಮಾಡಿಸ್ತೇನೆ. ಅದಾದ ನಂತರ KPCC ಅಧ್ಯಕ್ಷ ಪದವಿಯಿಂದ ನಾನೇ ಮುಕ್ತನಾಗ್ತೇನೆ ಅನ್ನುವ ಬಾಂಬನ್ನು ಹಾಕ್ತಾರೆ. ಇದು ಇಡೀ congress ಇನ ಸ್ಥಳೀಯ ಬಿಡಿ ಹೈಕಮಾಂಡಿಗೆ ಕೊಟ್ಟಂತ ಒಂದು ವಾರ್ನಿಂಗು ಅನ್ನುವ ರೀತಿಯಲ್ಲಿ ಸಂಚಲನವನ್ನು ಸೃಷ್ಟಿಸಿದೆ. ಈಗ ನಾನು ಮಾತಾಡ್ತಾ ಇರುವಂಥ ಹೊತ್ತಿನಲ್ಲಿ congress ಇನ ಮೂಲದಿಂದ ಬರುವಂಥದ್ದು ನಿಮಗೆ ಗೊತ್ತಿದೆ, ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯನ್ನ ನಡೆಸತಕ್ಕದ್ದು ಅಂತ ಸುಪ್ರೀಂ ಕೋರ್ಟು ಸರ್ಕಾರಕ್ಕೆ ಚಾಟಿ ಬೀಸಿದೆ. ಈ ಬಿಸಿಲ ಬೇಗೆ ಮತ್ತು ಈ ಮುಸ್ಲಿಂ ಅಥವಾ ತುಷ್ಟೀಕರಣದ ರಾಜಕಾರಣದ ಬಜೆಟ್ ಏನಿದೆ ಅದರ ಬಗ್ಗೆ ಇವತ್ತು ಏನು ಉಗ್ರವಾದ ಚರ್ಚೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗ ಚುನಾವಣೆ ಆದರೆ congress ಇಗೆ ಹಿನ್ನಡೆ ಆಗಬಹುದು ಅನ್ನುವ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟಿನ ಚಾಟಿ ಬೀಸುವಿಕೆಯ ಮಧ್ಯೆಯೂ ಸರ್ಕಾರ ಚುನಾವಣೆಯನ್ನು ಮುಂದೂಡುವಂಥ ತಂತ್ರವನ್ನು ಹುಡುಕ್ತಾ ಇದೆ. ಆ ಪ್ರಶ್ನೆ ಬೇರೆ. ಆದರೂ ಅದು ಬಹುತೇಕವಾಗಿ ಆ ಚುನಾವಣೆಯನ್ನು ನಡೆಸಲೇಬೇಕಾಗಿದೆ. ಈ ಸ್ಥಳೀಯ ಚುನಾವಣೆಯ ಸಂದರ್ಭದಲ್ಲಿ DK Shivakumar ಸ್ವಯಂ KPCC ಅಧ್ಯಕ್ಷತೆಯಿಂದ ಮುಕ್ತಗೊಳ್ತೇನೆ ಅನ್ನುವಂಥ ಮಾತಾಡಿದ್ದಿದೆಯಲ್ಲ, ಇದು congress ಇಗೀಗ ನುಂಗಲಾರದ ತುಪ್ಪ, ಬಿಸಿ ತುಪ್ಪ ಆಗಿದೆ. ಹೈಕಮಾಂಡುಗೆ ಅವರು ಕೊಟ್ಟು ಬಂದರು ಅಕ್ಟೋಬರ್ 31 ಗಡಿ, ಆಡಿದ ಮಾತಿನಂತೆ ಹಸ್ತಾಂತರ ಮಾಡಿ ಅಧಿಕಾರವನ್ನು ಮುಂದಿನ ಚುನಾವಣೆಯಲ್ಲಿ ನನ್ನ ನೇತೃತ್ವದಲ್ಲೇ ನಡೆಯಬೇಕಾಗಿದೆ, ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೋಬೇಕು, ಈ ಎಲ್ಲ ಮಾತುಗಳನ್ನು ಆಡಿ ಬಂದಿದ್ರು. ಅಲ್ಲಿ ಆ ಪಟ್ಟಿಗೆ ಅವರು ಹೈಕಮಾಂಡ್ ಕೂಡ ನಿಮ್ಮನ್ನ ಬದಲಿಸುವ ಪ್ರಶ್ನೆನೇ ಇಲ್ಲ, ನೀವು ನಿಶ್ಚಿಂತೆಯಿಂದಾಗಿರಿ, ನಾವು ನೋಡ್ಕೊಳ್ತೇನೆ ಅನ್ನುವಂಥ ಮಾತನ್ನು KC Venugopal kharge ಅವ್ರಿಗೂ ಕೊಟ್ಟರು. kharge ಅವರಿಗೆ ಇನ್ನೊಂದು ಆಫರನ್ನು ಕೊಟ್ಟರು. ನನ್ನನ್ನು ಮಾಡಲಿಕ್ಕೆ ನಿಮಗೆ ಅಂಥ ಕಷ್ಟ ಅಂತ ಆಗತ್ತೆ ಅಂತ ಆದರೆ ನೀವೇ ಮುಖ್ಯಮಂತ್ರಿಗಳಾಗಿ, ನಾನು 28ರ ಎಲೆಕ್ಷನ್ನಲ್ಲಿ ಗೆದ್ದುಕೊಬಂದು ಮುಖ್ಯಮಂತ್ರಿ ಆಗ್ತೇನೆ, ನನ್ನನ್ನು ಮುಖ್ಯಮಂತ್ರಿ ಮಾಡಿದ್ರೆ ನಿಮ್ಮ ಮಗನನ್ನು DCM ಮಾಡ್ತೇನೆ. ಈ ರೀತಿ ಆಫರನ್ನು ಅವರು ಕೊಟ್ಟು ಬಂದಿದ್ದರು. ಆದರೆ ಯಾವಾಗ ಸದನದಲ್ಲಿ ನಾನೇ 5 ವರ್ಷ ಮುಖ್ಯಮಂತ್ರಿ, 28ಕ್ಕೂ ನಾನೇ ಅನ್ನುವಂಥ ಹುಂಕಾರವನ್ನು ಮಾಡಿದರು siddaramaiah ನವರು, ಆವಾಗ DKಶಿ ಅವರು ಪ್ರಾಯಶಃ ತನ್ನ ನಿರ್ಧಾರವನ್ನು ಬದಲಾಯಿಸಿದರು. ತನ್ನ ನಿರ್ಧಾರವನ್ನು ಎಷ್ಟರ ಮಟ್ಟಿಗೆ ಅಂತಂದರೆ ನಾನು ಮುಕ್ತಗೊಳ್ತೇನೆ ಅಂದರೆ ಅಷ್ಟರ ಮಟ್ಟಿಗೆ ಅವರಿಗೆ ಅಧ್ಯಕ್ಷತೆ, ಆ KPCC ಅಧ್ಯಕ್ಷ ಪದವಿ ಮುಳ್ಳಿನ ಹಾಸಿಗೆ ಆಗಿದೆ. CM ಪಟ್ಟ ಖಂಡಿತವಾಗಿಯೂ ಕಾಂಗ್ರೆಸ್ಸಿನಿಂದ ದಕ್ಕಲಾರದ ತುತ್ತು ಅನ್ನುವಂಥ ನಿರ್ಧಾರಕ್ಕೆ DK Shivakumar ಬಂದ ಹಾಗೆ ಕಾಣುತ್ತೆ. ಇಲ್ಲದೇ ಇದ್ದರೆ ಅವರು ಈ ಒಂದು ಸೂಚನೆಯನ್ನ, ಈ ನಿರ್ಧಾರವನ್ನ ತೆಗೆದುಕೊಳ್ಳುವ ಸಾಧ್ಯತೆಯೇ ಇಲ್ಲ. ಶಾಸಕರ ಬಲಾಬಲದ ಪ್ರಶ್ನೆಯೂ ಇತ್ತು, ಅದನ್ನು ನಿವಾರಿಸಿಕೊಂಡ್ರು. ನನ್ನ ಕಡೆ ಶಾಸಕರ ಬಲ ಎಷ್ಟಿದೆ ಅನ್ನೋದನ್ನ ಔತಣಕೂಟದ ಮೂಲಕ ತೋರಿಸಿಕೊಟ್ರು. ಕಾಂಗ್ರೆಸ್ಸಿನಲ್ಲಿ ಹೈಕಮಾಂಡ್ ನನ್ನ ಪರವಾಗಿದೆ ಅನ್ನುವಂಥ ಒಂದು ಸೂಚನೆ ಸಿಕ್ಕಿದ ಮೇಲೆ ಅವರು ಇನ್ನಷ್ಟು ಗಟ್ಟಿಯಾಗಿ ಮಾತಾಡ್ತಾ ಕೆಲಸವನ್ನು ಮುಂದುವರಿಸಿದರು. ಆದರೆ siddaramaiah ನವರ ಈ ಹುಂಕರಿಕೆ, ಅದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರಕ್ಕೆ ಒಡ್ಡಿದಂಥ siddaramaiah ನವರ ಪಟಾಲಮ್ಮು, ಇದು ಮುಜುಗರವನ್ನು, ಹಿಂಸೆಯನ್ನು ಮತ್ತು ಕಾಂಗ್ರೆಸ್ಸಿನಲ್ಲಿ ನನಗೆ ಪ್ರಾಯಶಃ ಭವಿಷ್ಯ ಇಲ್ಲ ಅನ್ನುವ ಹಂತಕ್ಕೆ ಎಲ್ಲೋ ಒಂದು ಕಡೆ DK Shivakumar ಬಂದ ಹಾಗೆ ಕಾಣುತ್ತೆ. ಅವರ ಮುಂದಿನ ನಡೆಯೂ ಬಹಳ ಸ್ಪಷ್ಟವಾಗಿದೆ ನೋಡಿ. ಈ 100 ಕಾಂಗ್ರೆಸ್ಸಿನ ಕಚೇರಿಯನ್ನ ಶಂಕುಸ್ಥಾಪನೆ ಮಾಡಿಸಿದ ನಂತರ ತಾನು KPCC ಅಧ್ಯಕ್ಷ ಪದವಿಯಿಂದ ಮುಕ್ತನಾಗ್ತೇನೆ, ಯಾರು ಬೇಕಾದರೂ ಬರ್ಬೋದು, ಯಾರೂ ಆಡಳಿತ ಮಾಡಬಹುದು, ಏನು ಬೇಕಾದರೂ ಮಾಡಬಹುದು, ಅದು ಅವರವರಿಗೆ ಬಿಟ್ಟಿದ್ದು ಅನ್ನುವಂಥ ಮಾತನಾಡಿದರು. ಅದರ ಜೊತೆಗೆ ನಿಮಗೆ ನೆನಪಿದೆ, ಇದೇ ವಿಧಾನಸಭೆಯ ಚುನಾವಣೆಯ ಪೂರ್ವದಲ್ಲಿ siddaramaiah ನವರ ಬೆಂಬಲಿಗರು ಸಿದ್ದರಾಮೋತ್ಸವವನ್ನು ಮಾಡಿದರು ದಾವಣಗೆರೆಯಲ್ಲಿ, ನ ಭೂತೋ ನ ಭವಿಷ್ಯತಿ ಅನ್ನುವ ಹಾಗೆ. ಸ್ವತಃ ರಾಹುಲ್ ಗಾಂಧಿ ಅವರು ಪಾಲ್ಗೊಂಡು DKಶಿ ಅವರೊಟ್ಟಿಗೆ ಪ್ರಯಾಣ ಮಾಡುವಾಗ ಇದರ ಬಗ್ಗೆ ಅಚ್ಚರಿ, ಬೆಕ್ಕಸ ಬೆರಗು.
ಇದು siddaramaiahನವರಿಂದ ಮಾತ್ರ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಉದ್ಗಾರವನ್ನು ತೆಗೆದಿದ್ರು ಅನ್ನೋದು ಕೂಡ ಈಗ ಗುಟ್ಟಾಗಿ ಉಳಿದಿಲ್ಲ. ಅದಕ್ಕೆ ತಕ್ಕಾಗಿ ಅದನ್ನು ಮೀರಿಸುವ ರೀತಿಯಲ್ಲಿ ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡಿಯೇ ನಾನು Congress ನ್ನು ಬಿಟ್ಟು ಹೊರಡೋದಿದ್ರು ಬಿಟ್ಟು ಹೋಗ್ತೇನೆ ಅನ್ನುವ ರೀತಿಯಲ್ಲಿ DK Shivakumar ಈಗ ಟೊಂಕ ಕಟ್ಟಿದ್ದಾರೆ, ಸಿದ್ಧರಾಗಿದ್ದಾರೆ. ಮೊದಲು 100 ಕಚೇರಿಯ ಶಂಕುಸ್ಥಾಪನೆ, ಆ ನಂತರ KPCC ಅಧ್ಯಕ್ಷತೆಯ ಒಂದು ಬದಲಾವಣೆ, ಅದರ ಪೂರ್ವದಲ್ಲಿ ಅಧ್ಯಕ್ಷತೆಯನ್ನು ಬಿಡುವ ಪೂರ್ವದಲ್ಲಿ ಯಾವ ಜಾಗದಲ್ಲಿ ಸಿದ್ದು ತನ್ನ ಬಲ ಪ್ರದರ್ಶನವನ್ನು ಮಾಡಿದ್ರೋ ಅದೇ ದಾವಣಗೆರೆಯ ಜಾಗದಲ್ಲಿ DKಶಿ ಅವರು 5 ವರ್ಷ ಪೂರೈಸಿದ KPCC ಅಧ್ಯಕ್ಷತೆಯ ಅದರ ಬಿಡುವ ಈ ಸಂಕ್ರಮಣ ಸ್ಥಿತಿಯಲ್ಲಿ ತನ್ನ ಬಲ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ, ಕೃತಜ್ಞತಾ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ DKಶಿ ಅವರು ತಾನೇನು, ತಾನು Congress ಇಗೆ ಕೊಟ್ಟ ಕೊಡುಗೆ ಏನು, ತಾನು Congress ಇಗೆ ಎಂಥ ಸಂಪನ್ಮೂಲ ವ್ಯಕ್ತಿಯಾಗಿದ್ದೆ, 136 ಸೀಟು ಗಗನದಿಂದ ಉದುರಲಿಲ್ಲ. ಈಗ siddaramaiahನವರ ಬಾಲಬಡಕರು ಏನು ಮಾತಾಡ್ತಾ ಇದ್ದಾರಲ್ಲ, ಆವಾಗ ಎಲ್ಲೋಗಿದ್ರು? ನನ್ನ ಶ್ರಮ, ನನ್ನ ಬೆವರಲ್ಲ, ನನ್ನ ರಕ್ತವನ್ನು ಸುರಿಸಿ ನಾನು ಈ ಹಂತಕ್ಕೆ 136 ಸೀಟಿನ ಮೂಲಕ ಭರ್ಜರಿ ಐತಿಹಾಸಿಕ ಗೆಲುವನ್ನು karnatakaದಲ್ಲಿ ಹೇಗೆ ತಂದೆ, ಇಡೀ ದೇಶದಲ್ಲಿ Congress ಇನ ವಿರೋಧಿ ಅಲೆ ಇದ್ದಾಗ ಅನ್ನುವಂಥ ಒಂದು ತನ್ನ ಒಳಗನ್ನ, ತನ್ನ ಸಾಮರ್ಥ್ಯವನ್ನು, ತನ್ನ ವ್ಯಕ್ತಿತ್ವವನ್ನು, ತನ್ನ ಸಾಧ್ಯತೆ, ಸಾಧನೆ ಸಂಪೂರ್ಣವಾಗಿ ಆ ಸಮಾವೇಶದಲ್ಲಿ ಬಿಚ್ಚಿಡುವ ಮೂಲಕ Congress ಇಗೆ ಅತ್ಯಂತ ಬಲವಾದಂಥ ಒಂದು ಸಂದೇಶವನ್ನು, ಟಕ್ಕರನ್ನು ಕೊಟ್ಟು ತನ್ನ ಮುಂದಿನ ಹಾದಿ, ತನ್ನ ಮುಂದಿನ ಹೆಜ್ಜೆ ಏನು ಅನ್ನುವುದನ್ನು ಸ್ಪಷ್ಟವಾಗಿ ನಿರ್ಧರಿಸುವ ಎಲ್ಲ ತೀರ್ಮಾನವನ್ನು ಈ ಮೊನ್ನೆಯ BCC, DCC ಮುಂಚೂಣಿ ಪದಾಧಿಕಾರಿಗಳ ಸಭೆಯಲ್ಲಿ ಅವರು ನಿರ್ಧರಿಸಿದ ಹಾಗೆ ಕಾಣುತ್ತೆ. ಇದು ಈಗ Congress ಇಗೆ ಬಿಸಿ ತುಪ್ಪಾಗಿದೆ, ಬೆಂಕಿಯಾಗಿದೆ. ಹೈಕಮಾಂಡು ಯಾವಾಗಲೂ DKಶಿ ಅಂತವರಿಗೆ, ಬೇರೆಯವರಿಗೆ ಕೆಲವು ಸರಿ ಶಾಕ್ ಕೊಡುವ, ತನ್ನ ಮುಷ್ಟಿಯಲ್ಲಿ ಇಟ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಬಂದಿತ್ತು. ಆದರೆ DK Shivakumar ಈಗ KPCC ಅಧ್ಯಕ್ಷತೆಯ ಪದವಿ ನನಗೆ ಯಕ್ಕಶ್ಚಿತ, ಅದನ್ನು ನಾನೇ ಬಿಟ್ಕೊಡ್ತಾ ಇದ್ದೇನೆ, ಯಾರು ಬೇಕಾದರೂ ಬಂದು ಕೂತ್ಕೊಳ್ಳಿ ಅನ್ನುವಂಥ ಏನು ಸವಾಲನ್ನು ಹಾಕಿದ್ರಲ್ಲ, ಅದು ಈಗ ಕೇವಲ ಸಿದ್ದು ಬಣಕ್ಕೆ ಸವಾಲಷ್ಟೇ ಅಲ್ಲ, ಇದು Congress ಇನ ಹೈಕಮಾಂಡಿಗೆ ಇದು ದೊಡ್ಡ ಶಾಕ್ ಟ್ರೀಟ್ಮೆಂಟು.
ಆದರೆ ಇದರಲ್ಲಿ ಅರ್ಥ ಏನು ಅಂತಂದರೆ, KPCC ಅಧ್ಯಕ್ಷತೆಯನ್ನು ನಾನು ಮುಖ್ಯಮಂತ್ರಿ ಪದವಿಯನ್ನು ಪಡೆಯುವಲ್ಲಿವರೆಗೆ ಬಿಟ್ಟುಕೊಡುವುದಿಲ್ಲ, ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಅಂತ ಏನು ಹೇಳಿದರು, ಅದಕ್ಕೆ ಈಗ ವಿಮುಖವಾಗಿ ನಡೀತಾ ಇದ್ದಾರೆ DK Shivakumar ಅಂತಂದರೆ ಅವರ ಮುಂದಿನ ನಿರ್ಧಾರ ಏನು? ಇದು ಬಹಳ ಮೂಲಭೂತವಾದ ಪ್ರಶ್ನೆ. ಈಗ ಅಧ್ಯಕ್ಷತೆಯನ್ನು ಬಿಟ್ಟುಕೊಟ್ಟು ಒಂದು ಮಾಮೂಲಿ DCM ಆಗಿ ಅವರು ಮುಂದುವರಿಯುವಂಥ ಒಂದು ವ್ಯಕ್ತಿತ್ವವೇ? ಆ ಪ್ರಶ್ನೆ ಸಾಧುವೇ? ಹಾಗಿದ್ರೆ ಇಷ್ಟೆಲ್ಲ ಕಾಲ ಈ ಒದ್ದಾಟ, ಈ ಹೋರಾಟ, ಈ ಹಿಂದುತ್ವ ಯಾಕೆ? ಈ BJP ಹೋಗಬಹುದು ಅನ್ನುವಂಥ ಒಂದು ದೊಡ್ಡ ಊಹಾಪೋಹವನ್ನು ಹುಟ್ಟುಹಾಕುವ ಅಗತ್ಯ ಇತ್ತೇ? ಈ ಟೆಸ್ಟ್ ಡೋಸನ್ನು ಕೊಡ್ತಾ ಕೊಡ್ತಾ 2-3 ತಿಂಗಳಿಂದ DKಶಿ ಅವರು ಬಂದ್ರಲ್ಲ, ಆದರೂ ಕುಂಭಮೇಳದ ನಂತರ ಅಂತೂ ಡ್ರಾಸ್ಟಿಕಲಿ ನೇರ ನೇರ Congress ಇನ ಮೂಲಭೂತವಾದಂಥ ಸೈದ್ಧಾಂತಿಕವಾದಂಥ ನೆಲೆಗಟ್ಟಿಗೆನೆ ಅವರು ಬಾಂಬಿಡುವ ಕೆಲಸವನ್ನು ಮಾಡಿದರು. ಅಂಥ ಪ್ರಕಾರವಾದ ಅಂಥ ಒಂದು ಹಿಂದುತ್ವವಾದವನ್ನು ಎದುರಿಡ್ತಾ ಬಂದರು DKಶಿ ಅವರು. ಅದರ ಕ್ಲೈಮ್ಯಾಕ್ಸ್ ಈಗ ಬಂದು ಕೂತಿದೆ. ಸುಖ ಸುಮ್ಮನೆ DKಶಿ ಅವರು KPCC ಅಧ್ಯಕ್ಷ ಪದವಿಯನ್ನು ಬಿಡ್ತೇನೆ, ಯಾರು ಬೇಕಾದರೂ ಬಂದು ಕೂತ್ಕೊಳ್ಳಿ ಅಂತ ಹೇಳಿದ್ದು ವೈರಾಗ್ಯ ಅಲ್ಲ, ಅದು ಸನ್ಯಾಸ ಅಲ್ಲ, ನೆನಪಿಡಿ. ಇದು ಪಕ್ಕಾ ಸೂಚನೆ, ಶಾಕ್ ಟ್ರೀಟ್ಮೆಂಟ್ ಇದು ಹೈಕಮಾಂಡಿಗೂ ಮತ್ತು ಸಿದ್ದು ಬಣಕ್ಕೆ. ಇಷ್ಟೆಲ್ಲ ಎಗರಾಡ್ತೀರಲ್ಲ, ನೋಡೇ ಬಿಡೋಣ ಹಾಗಾದ್ರೆ ನೀವು ನಾನು. ಎಸ್, ಅಖಾಡಕ್ಕೆ ಇಳಿತಾ ಇದ್ದೇನೆ ನಾನು. ನೀವೇನು ಸಮಾವೇಶ ಮಾಡೋದು, ಅದರ 10 ಪಟ್ಟು ಸಮಾವೇಶ ಮಾಡಲಿಕ್ಕೆ ನನಗೂ ಗೊತ್ತಿದೆ, ಸಂಘಟನೆ ನನಗೆ ಹೇಳ್ಕೊಡ್ತಾ ಇದ್ದೀರಾ ನೀವು ಅನ್ನುವ ಮಟ್ಟದಲ್ಲಿ ಈಗ DK Shivakumar ಹೊರಟಾಗೆ ಕಾಣುತ್ತೆ. ಅದರ ಬೆನ್ನಲ್ಲೇ ಈಗ ಸ್ಥಳೀಯ ಚುನಾವಣೆ ಬೇರೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ DKಶಿ ಅವರ ಈ ನಿರ್ಧಾರ Congress ಇಗೆ ಇದನ್ನ ಸಹಿಸುವುದು ಬಿಡಿ, ಅರಗಿಸಿಕೊಳ್ಳಿಕ್ಕಾಗ್ತಾ ಇಲ್ಲ. Congress ನ್ನು ಬಿಡುವ, ಇನ್ನೊಂದು ಪರ್ಯಾಯ ಮಾರ್ಗವನ್ನು ತುಳಿಯುವ ಸ್ಪಷ್ಟ ಸೂಚನೆಯನ್ನ DK Shivakumar ಕೊಟ್ಟಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಒಟ್ಟು ರಾಜಕೀಯವಾದಂಥ ಅವರ ನಡೆ ನುಡಿ, ಅವರ ಬಾಡಿ ಲ್ಯಾಂಗ್ವೇಜು, ಅವರು ಮಾತಾಡುವ ರೀತಿ, ಈಗ ಮೊನ್ನೆ ಶನಿವಾರ ಕೂಡ ಈ ಅಧ್ಯಕ್ಷ ಪದವಿಯನ್ನು ಬಿಡ್ತೇನೆ ಅನ್ನುವಂಥ ಹೇಳುವ ಹಿಂದೆ ಅವರಿಗೆ ಹತಾಶೆ ಇರಲಿಲ್ಲ, ಯಾವುದೇ ಒಂದು ನೋವಿರಲಿಲ್ಲ, ಅಥವಾ ಕೊನೆಗೂ ಹಾಳಾಗೋಗ್ಲಿ ಇದನ್ನು ಬಿಟ್ಟುಕೊಟ್ಬಿಡೋಣ ಅನ್ನುವಂಥ ಯಾವುದೇ ತರಾತುರಿ ಇರಲಿಲ್ಲ. ಭಾಳ ಸ್ಪಷ್ಟತೆ ಇತ್ತು, ಗಡಸಿತ್ತು. ನೀವು ನನ್ನೆದುರು ಈ ಥರ ಮಾಡ್ತೀರಿ ಅಂತ ಆದರೆ, ನೀವು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನು ನೀವು ವಿಶ್ವಾಸದ್ರೋಹ ಮಾಡ್ತೀರಿ ಅಂತ ಆದರೆ, ವಚನ ಭ್ರಷ್ಟತೆಯನ್ನು ನೀವು ಹೈಕಮಾಂಡ್ ಮೂಲಕವೇ ನೀವು ಪ್ರದರ್ಶನ ಮಾಡುವಷ್ಟು ನೀವು ಗಟ್ಟಿತನವನ್ನು ತೋರಿಸ್ತೀರಿ ಅಂತ ಆದರೆ ನನಗೂ ಗೊತ್ತಿದೆ, ಚರಿತ್ರೆ ಪುನರಾವರ್ತನೆ ಆಗತ್ತೆ, ನೆನಪಿಡಿ. ಯಾವ್ಯಾವುದೋ ಕಾಂಗ್ರೆಸ್ಸಿನ ಬಲಾಢ್ಯ ನಾಯಕರು ಅಂತಿದ್ರು karnataka ದಲ್ಲಿ, ಅವರಿಗೆ ಆಯಕಟ್ಟಿನ ಜಾಗದಲ್ಲಿ ಹೈಕಮಾಂಡಿನ ಹೆಸರಿನಲ್ಲಿ ಹೈಕಮಾಂಡ್ ಯಾವಾಗೆಲ್ಲ ವಿಶ್ವಾಸದ್ರೋಹ ಮಾಡಿತೋ, ಬಿಸಿ ಮುಟ್ಟಿಸಿತೋ, ಬ್ಯಾಕ್ ಸ್ಟ್ಯಾಬ್ ಮಾಡಿತೋ, ಆವಾಗೆಲ್ಲವೂ ಈ ಚರಿತ್ರೆ ಪುನರಾವರ್ತನೆ ಆಗಿದೆ. ಪಕ್ಷ ಬಿಡುವ ಅಥವಾ ಇನ್ನೊಂದು ಪಕ್ಷ ಕಟ್ಟುವ, ಪಕ್ಷ ಬಿಡುವ ಅಥವಾ ಇನ್ನೊಂದು ಪಕ್ಷವನ್ನು ಆಯ್ಕೆ ಮಾಡಿಕೊಳ್ಳುವ ಅಧಿಕಾರದ ರಾಜಕಾರಣದಲ್ಲಿ ಇದೆಲ್ಲವೂ ಸರ್ವೇ ಸಾಮಾನ್ಯ. ಒಂದು ಪ್ಲಾಟ್ಫಾರ್ಮನ್ನು ರೆಡಿ ಮಾಡಬೇಕಿತ್ತು DKಶಿ ಅವರಿಗೆ. ತನ್ನ ಹಿತವರು ಯಾರು ಅನ್ನೋದನ್ನು ಒಂದು ಟೆಸ್ಟ್ ಡೋಸ್ ಕೊಡಬೇಕಿತ್ತು. ನಾನು ಇಂಥ ಒಂದು ಡ್ರಾಸ್ಟಿಕ್ ಆದಂಥ ತೀರ್ಮಾನವನ್ನು, ಹೆಜ್ಜೆಯನ್ನು ರಾಜಕೀಯವಾಗಿ ಇಡ್ತೇನೆ ಅಂತಾದರೆ ನನ್ನೊಟ್ಟಿಗೆ ಯಾರೆಲ್ಲ ಬರ್ತಾರೆ ಮತ್ತು ನನ್ನನ್ನು ಯಾರೊಟ್ಟಿಗೆ ಸೇರಿಸಿಕೊಳ್ಳಿಕ್ಕೆ ಸಾಧ್ಯತೆ ಇದೆ, ನಾನು ಯಾವ ರೀತಿಯಲ್ಲಿ ನನ್ನ ಭವಿಷ್ಯವನ್ನು ರೂಪಿಸಿಕೊಳ್ಬಹುದು ಅನ್ನುವಂಥ ಎಲ್ಲ ಲೆಕ್ಕಾಚಾರಗಳನ್ನು ಎರಡೆರಡೂವರೆ ತಿಂಗಳಿಂದ ಪ್ರಾಕ್ಟೀಸ್ ಮಾಡಲಾಯಿತು. ಆ ಪ್ರಾಕ್ಟೀಸಿನ ಫಲ ಪಕ್ಷದ ಒಳಗಡೆ ನನಗೆ ಎಷ್ಟು ಶಕ್ತಿ ಇದೆ, ಪಕ್ಷದ ಹೊರಗಡೆ ಹೋದರೆ ನನಗೆ ಎಷ್ಟು ಶಕ್ತಿ ಇದೆ, ಅದನ್ನು ಅರ್ಥ ಮಾಡಿಕೊಂಡಂಥ DKಶಿ ಅವರು ಕೊನೆಗೂ ಕಾಂಗ್ರೆಸ್ಸನ್ನು ತೊರೆಯುವ, ಕಾಂಗ್ರೆಸ್ಸನ್ನು ಬಿಡುವ ಪರ್ಯಾಯ ಆಲೋಚನೆಯನ್ನು ಮಾಡುವ, ಕೊನೆಗೂ ನಾನು ಅಧಿಕಾರಕ್ಕೆ ಬರಲೇಬೇಕು karnataka ದ ಮುಖ್ಯಮಂತ್ರಿಯಾಗಿ, ಈ ಅವಧಿಯನ್ನು ಬಿಟ್ಟರೆ ಇನ್ನು ಮುಂದೆ ಯಾವ ಅವಧಿಯೂ ನನಗೆ ದಕ್ಕಲಾರದು ಅನ್ನುವ ಸ್ಪಷ್ಟ ತೀರ್ಮಾನಕ್ಕೆ ಬಂದಿದ್ದಾರೆ. DKಶಿ ಅವರು congress ಬಿಡುವುದು ಶತಸಿದ್ಧ. ಅದರ ಅರ್ಥ ಅವರು BJP ನೇರವಾಗಿ ಹೋಗ್ಬಿಡ್ತಾರೋ ಪ್ರಧಾನ ಬಾಗಿಲಿಂದ ಅಲ್ಲ. ಅದಕ್ಕೆ ಅದರದೇ ಆದಂಥ ಒಂದು ಶಕ್ತಿ ಪ್ರದರ್ಶನ, ಸಮಾವೇಶ, ಆಪ್ತರ ಒಕ್ಕೂಟ ಇವೆಲ್ಲವನ್ನ ಮಾಡಿಕೊಂಡು ನಿಧಾನಗತಿಯಲ್ಲಿ ಅವರು ತನ್ನದೇ ಆದಂಥ ಒಂದು ಸ್ವ ಶಕ್ತಿ ಮತ್ತು ಕಾಲ ಮೇಲೆ ನಿಂತು karnataka ದಲ್ಲಿ ತನ್ನ ರಾಜಕೀಯ ಇಚ್ಛಾಶಕ್ತಿಯ ಶಕ್ತಿಯನ್ನು ನೆಲೆಗೊಳ್ಳಿಸುವ, ಕಾರ್ಯರೂಪಕ್ಕೆ ತರುವ ಸ್ಪಷ್ಟವಾದಂಥ ನಿರ್ಧಾರಕ್ಕೆ DKಶಿ ಅವರು ಬಂದು ಆಗಿದೆ. ನಾವು ಇಲ್ಲಿಯವರೆಗೆ ಏನು ಹೇಳ್ತಾ ಇದ್ದೆವು, DKಶಿ ಅವರು ಕಾಂಗ್ರೆಸ್ಸನ್ನು ತೊರೆತಾರೆ, ಅವರು ಮುಖ್ಯಮಂತ್ರಿ ಆಗುವಂಥ ಅವರ ಆಸೆಗೆ ಯಾವ ಪಕ್ಷ ಅವರಿಗೆ ಇಂಬು ಕೊಡುತ್ತೋ ಅದರೊಟ್ಟಿಗೆ ಅವರು ಸೇರಲಿಕ್ಕೆ ಸಿದ್ಧರಾಗಿದ್ದಾರೆ. ಅದು ಬೇರೆ ಯಾರ್ದೋ ಯಾವುದೇ ಪಕ್ಷ ಅಲ್ಲ, ಅದು BJP JDSನ ಒಕ್ಕೂಟ.
ಆದ್ದರಿಂದಲೇ BJP, JDS, Congress ವಿಜಯೇಂದ್ರನ್ನು ಸೇರಿ ಅವರು ಔತಣಕೂಟವನ್ನು ಮಾಡಿದ್ದು. KPCC ಅಧ್ಯಕ್ಷತೆಯನ್ನು ಬಿಡ್ತೇನೆ ಅಂತ ಹೇಳಿದ್ದು ಬರೇ ಬಾಯಿ ಮಾತಲ್ಲ, ಅದು DKಶಿಯವರ ರಾಜಕೀಯ ಜೀವನದ ಮುಂದಿನ ಹೆಜ್ಜೆ ಮತ್ತು ನಿರ್ಧಾರದ ಸ್ಪಷ್ಟ ಚಿತ್ರಣ ಮತ್ತು ಸೂಚನೆ. ಅವರು ನಿರ್ಧಾರ ಮಾಡಿ ಆಗಿದೆ, ನಾನೇನು ಮಾಡಬೇಕು, ಏನು ಮಾಡಲಿದ್ದೇನೆ. Congress ಸಿಗೆ ಇದು ಮರ್ಮಾಘಾತ ಆಗುವಂಥ ಸುದ್ದಿ. ಈ ಆಘಾತವನ್ನು Congress ಸು ಸಹಿಸಿಕೊಳ್ಳಲಾರದು. ಆದ್ದರಿಂದ KPCC ಅಧ್ಯಕ್ಷತೆಯನ್ನು ತತ್ಕಾಲದಲ್ಲಿ ಉಳಿಸಿಕೊಂಡು DKಶಿಯವರನ್ನು ಶಮನ ಮಾಡುವ ಮೂಲಕ ಏನಾದರೂ ಹೊಸ ಕಸರತ್ತನ್ನು ಅವರು ಮಾಡ್ತಾರೆ, ಮಾಡಲಿಕ್ಕೆ ಹೊರಟಿದ್ದಾರೆ. ಆದರೆ ಸದನದಲ್ಲೇ ನಾನು 5 ವರ್ಷ ಮುಖ್ಯಮಂತ್ರಿ, 28ರಲ್ಲೂ ನಾನೇ, who are you, ನೀವೇನೇ ಮಾತಾಡಿ ಏನೇ ತಿಪ್ಪರ್ಲಾಗ ಹಾಕಿ DKಶಿಯವರೇ ನೀವು ಮುಖ್ಯಮಂತ್ರಿ ಆಗಲಿಕ್ಕೆ ನಾನು ಬಿಡುವುದಿಲ್ಲ ಅಂತ ಪಕ್ಕದಲ್ಲೇ ಕೂತು ಪಕ್ಕೆಲುವಿಗೆ ತಿವಿದಿದ್ದಾರೆ siddaramaiah ನವರು. ಈ ತಿವಿತವನ್ನು ಸಹಿಸಿಕೊಳ್ಳಲಿಕ್ಕೆ DKಶಿ ಅವರು ಸಿದ್ಧರಿಲ್ಲ. ತನ್ನ ದಾರಿ ತನಗೆ, ನಿಮ್ಮ ದಾರಿ ನಿಮಗೆ. ಆ ದಿನಗಳು ಹತ್ತಿರದಲ್ಲೇ ಇದೆ, ಆ ಸ್ಪಷ್ಟತೆಗೆ ಬಂದಾಗಿದೆ, ನಾನು ಕಾಲನ್ನು ಹೊರಗಡೆ ಇಟ್ಟಾಗಿದೆ ಅನ್ನುವಂಥ ಸೂಚನೆಯನ್ನು KPCC ಅಧ್ಯಕ್ಷತೆಯ ಪದತ್ಯಾಗದ ಮೂಲಕ, ಆ ಮಾತಿನ ಮೂಲಕ, ಅದರ ಸೂಚನೆಯ ಮೂಲಕ DKಶಿ ಅವರು ಸ್ಪಷ್ಟಪಡಿಸಿದ್ದಾರೆ. ಈಗ ರಂಗಮಂಚ ರಂಗೇರಿದೆ. ಮುಂದಿನ ರಾಜಕಾರಣ ಏನು ಅನ್ನುವ ಪ್ರಶ್ನೆ ಈಗ ನಿಜವಾಗಿ ಹುಟ್ಕೊಂಡಿದೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.